ನೆಲಮಂಗಲ ತಾಲೋಕು ದೊಡ್ಡಬೆಲೆ ಹಾಗೂ ಅಮ್ಮಸಂದ್ರ ರೈಲು ನಿಲ್ದಾಣದಲ್ಲಿ ಸಿಂಧನೂರಿನಿಂದ ಯಶವಂತಪುರ ಫಾಸ್ಟ್ ಪ್ಯಾಸೆಂಜರ್ ರೈಲು ಗಾಡಿ ಸಂಖ್ಯೆ ಒಂದು ಆರು ಐದು ನಾಲ್ಕು ಐದು ನಿಲುಗಡೆ ಮಾಡುತ್ತಿದ್ದು, ಇಂದು ದೊಡ್ಡಬೆಲೆ ರೈಲು ನಿಲ್ದಾಣದಲ್ಲಿ ಮೊದಲ ಬಾರಿ ನಿಲುಗಡೆಗೊಂಡ ರೈಲಿಗೆ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು.
ಎಕ್ಸ್ಪ್ರೆಸ್ ಟ್ರೈನನ್ನು ನಿಲ್ದಾಣ ಮಾಡೋ ಥರ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಇನ್ನೂ ಒಂದು ಮನವಿ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಸೋಮಣ್ಣವ್ರನ್ನು ಸಹ ಭೇಟಿ ಮಾಡಿ ಮನವಿ ಕೊಟ್ಟು ಬರ್ತೀವಿ. ಅದು ಸಹ ಅನುಕೂಲ ಪಡ್ಕೋಬೇಕು. ಉದ್ದೇಶ ಇಷ್ಟೇ, ಕಾಲೇಜ್ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಏನೇ ಒಂದು ಅನುಕೂಲ, ಬಡವರ ಟ್ರೈನು ಹತ್ತು ರೂಪಾಯಿ ಅಂದರೆ ಬೆಂಗಳೂರು ಹೋಗಿ ದೊಡ್ಡಬೆಲೆ ಬಂದ್ಬಿಡ್ತೀವಿ. ಹೋಗಕ್ಕೆ ಹತ್ತು ರೂಪಾಯಿ, ಬರೋಕ್ಕೆ ಹತ್ತು ರೂಪಾಯಿ. ಅದೇ ಬಸ್ಸಲ್ಲಿ ಹೋದರೆ ಇನ್ನೂರು ರೂಪಾಯಿ ಬೇಕು.
ಕಾರ್ಮಿಕರಿಗೂ ಒಂಚೂರು.
ಕಾರ್ಮಿಕರು ಎಲ್ಲರೂ ಎಲ್ಲರೂ ಪ್ರತಿಯೊಂದು ಪ್ರತಿಯೊಂದು ಜನಗಳಿಗೆ ಅನುಕೂಲ ಆಗುವಂಥ ರೈಲ್ವೆ ವ್ಯವಸ್ಥೆ ದಯವಿಟ್ಟು ಇದನ್ನು ಮಾಡಿಕೊಡ್ಬೇಕು ಅಂತ ಮುಂದಿನ ಸಚಿವರಲ್ಲಿ ಮನವಿ ಮಾಡ್ಕೊತೀವಿ.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಆರ್ ಯಾರು D R D R M ಅವ್ರನ್ನ. ಅವಾಗ ಅವರು ಆಯ್ತು ಇದನ್ನ ಮಾಡ್ಕೊಳ್ಳೋಣ ಸಂತೋಷ ಅಂತ ಹೇಳಿದ್ರು. ಭಾಳ ಖುಷಿ ಆಯ್ತು. ನಮ್ಮ ದೊಡ್ಡ ನೀವು ವಯಸ್ಸಾದವ್ರು ಬಂದಿದ್ದೀರಿ ಕೂತ್ಕೊಳ್ಳಿ ಅಂತೇಳಿ ಕೂಡಿಸಿ, ಯಾವ ಟ್ರೈನ್ ಆದ್ರೂ ನಮ್ಗೆ ಬೇಕಾಗಿದ್ದು ಎರಡು ಟ್ರೈನ್ ಬೇಕು ನಮಗೆ, ನೋಡಿ ಈ ಥರ ಹಳ್ಳಿಯಿಂದ ನಮಗೆ ಭಾಳ ತೊಂದರೆ ಆಗಿದೆ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಪ್ರಾಮಿಸ್ ಮಾಡಿದ್ರು ಪಾಪ ಅವರು, ಅವ್ರ ಪಿ ಎಗಳು ಮಾಡಿಸೇ ಮಾಡಿಸ್ಕೊಡ್ತೀವಿ ಅಂತ.
ಯಾವ ಟ್ರೈನ್ ಅಂತ ಹೇಳ್ರಿ ಶಮಣ್ಣರೇ.
ನಾವೇನು ನಮ್ಗೆ ಎಷ್ಟು ನೋಡೋಣ ಅಂತ ಸುಮ್ಮನೆ ಇದ್ಬಿಟ್ಟಿದ್ವಿ. ಅದೇನೋ ದೇವ್ರ ದೈವದಿಂದ ನಮಗೊಂದು ಅವಕಾಶ ಆಗಿದೆ ಈಗ. ಸನ್ ತುಂಬ ಸಂತೋಷ ಆಯಿತು. ಎಲ್ಲರೂ ಈ ಜನಗಳಿಗೆ, ನಮ್ಮ ಜನಗಳಿಗೆಲ್ಲ ಭಾಳ ಅನನ್ ಅನುಕೂಲ ಆಗುತ್ತೆ ಈಗ. ಬಹಳ ಕಷ್ಟಪಡ್ತಿದ್ರು, ಭಾಳ ಅನುಕೂಲ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ.
ನೀವು ನಿಮ್ಮ ಹೆಸರು?
ನನ್ನ ಹೆಸರು ಶಾ ಶಾಮಣ್ಣ ಅಂತ, ನಾನು ದೊಡ್ಡಬೆಲೆ ಗ್ರಾಮಸ್ಥ. ಹಾಂ.
ದೊಡ್ಡಬೆಲೆ ಶಾನ್ಭೋಗರ್ ಮನೆಯವರು. ನಾನು ರಿಟೈರ್ಡ್ ಟೀಚರ್ ನಾನು.
ನಮ್ಮ ದೊಡ್ಡಬೆಲೆ ರೈಲ್ವೆ ನಿಲ್ದಾಣ ಅಕ್ಕಪಕ್ಕದ ಸುಮಾರು ಹಳ್ಳಿಗಳ ಜನಗಳ ಒಂದು ಮನವಿ. ತುಂಬ ವರ್ಷದಿಂದ ನಾವು ಹಿಂದೆ ಸುರೇಶ್ ಅಂಗಡಿಯವರು ರೈಲ್ವೆ ಸಚಿವರಾದಾಗಲೂ ಸಹ ಮನವಿ ಕೊಟ್ಟಿದ್ವಿ. ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ಸು ಪ್ರಯಾಣ ಇಲ್ಲಿ ನಮ್ಮ ಬೆಂಗಳೂರು ತುಮಕೂರು ಸೆಂಟ್ರಲ್ ಜಾಗ, ಈ ಜಾಗದಲ್ಲಿ ನಮಗೆ ಬೇರೆ ಬಸ್ ಅನುಕೂಲಗಳು ಕಡಿಮೆ, ಒಂದೇ ಒಂದು ಬಸ್ ಬರ್ತದೆ. ಅದಕ್ಕೋಸ್ಕರ ಈ ಭಾಗದಲ್ಲಿ ಬಡವರ ಟ್ರೈನು ಹತ್ತು ರೂಪಾಯಿ ಆದರೆ ಬೆಂಗಳೂರಿಗೆ ಹೋಗಿ ಬರ್ಬೋದು ಅಂತ ಒಂದು ಅನುಕೂಲನ ಹಿಂದೆ ಸುರೇಶ್ ಅಂಗಡಿಯವರು ಮಾಡಿಕೊಟ್ಟಿದ್ರು.
ಹೋಗೋದಷ್ಟೇ, ಬರೋಕ್ಕಾಗಲ್ಲ.
ಈಗ ಸಿಂಧೂರ್ ಎಕ್ಸ್ಪ್ರೆಸ್ ಅಂತ ಹೇಳಿ ನಾವು ಹಿಂದೆ ಸುಮಾರು ದಿನಗಳ ಹಿಂದೆ ವರ್ಷಾನುಗಟ್ಟಲೆ ಮನವಿಗಳು ಕೊಡ್ತಾನೇ ಬಂದಿದ್ದೀವಿ. ಪ್ರತಿ ವರ್ಷ ನಮ್ಗೆ ಈ ಟ್ರೈನ್ ಬೇಕು, ಆ ಟ್ರೈನ್ ಬೇಕು. ನಾವು ಬೆಂಗಳೂರು ಜಿಲ್ಲೆ ಮಧ್ಯ ಕೊನೆ ಭಾಗದಲ್ಲಿದ್ದೀವಿ, ಈ ಕಡೆ ತುಮಕೂರು ಜಿಲ್ಲೆ. ಈ ದೊಡ್ಡಬೆಲೆ ರೈಲ್ವೆ ನಿಲ್ದಾಣ ಅಂತೆ ಒಂದು ಸಂಪರ್ಕ, ಸಾರಿಗೆ ಸಂಪರ್ಕ ಕಡಿಮೆ. ಹಾಗಾಗಿ ನಮ್ಮ ಟ್ರೈನ್ ಸಂಪರ್ಕ ತುಂಬ ಚೆನ್ನಾಗಿದೆ. ಇಲ್ಲಿ ಖಾಸಗಿ ಕಂಪ್ನಿಗೆ ಹೋಗೋಂಥವ್ರು, ವಿದ್ಯಾಭ್ಯಾಸಕ್ಕೆ ಹೋಗೋಂಥವ್ರು ಮಕ್ಕಳುಗಳು.
ಕಾಲೇಜು.
ಈಗ ಏನಾಯಿತು, ಒಂದನೇ ಕ್ಲಾಸಿಂದ ಎಸ್ ಎಲ್ ಸಿವರೆಗೂ ನಮಗೆ ಇಲ್ಲಿ ಹೈಸ್ಕೂಲ್ ಇದೆ. ಪಿ ಯು ಸಿ ನಂತರ ನಾವೆಲ್ಲರೂ ಬೆಂಗ್ಳೂರಿಗೆ ಹೋಗಿ ಬರೋದಕ್ಕೆ ಸೂಕ್ತ. ತುಮಕೂರು ಬೆಂಗಳೂರು ಕಾಲೇಜ್ಗೆ ತುಂಬ ಅನುಕೂಲ ಇಲ್ಲಿ ಮಕ್ಕಳಿಗೆ. ಬೇರೆ ಕಡೆ ಹೋಗಿ ಬರೋಕ್ಕಾಗಲ್ಲ. ಇಲ್ಲ ನಾವು ಖಾಸಗಿ ಬಸ್ಗೆ ಹೋಗ್ಬೇಕು, ಪ್ರಯಾಣದ ಭತ್ಯೆ ಜಾಸ್ತಿ. ಇದೇನಿಲ್ಲ, ಪಾಸ್ ಮಾಡಿಸ್ಕೊಂಬಿಟ್ರೆ ನಮ್ಮ ಮಕ್ಕಳುಗಳು ಆರಾಮಾಗಿ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಡಿಗ್ರಿ ಮುಗಿಸ್ಕೊಂಡು ಬರ್ತಾರೆ. ಇಂಥ ಒಂದು ಅನುಕೂಲ ಇರೋ ದೊಡ್ಡಬೆಲೆ ಕೇಂದ್ರ ಸ್ಥಾನಕ್ಕೆ ಇವತ್ತು ಸಿಂಧೂರ್ ಎಕ್ಸ್ಪ್ರೆಸ್ಸರು ನಮ್ಮೆಲ್ಲ ಪ್ರಯಾಣಿಕರ ಮನವಿ ಮೇರೆಗೆ, ಇಲ್ಲ ರಿಟೈರ್ಡು ಇಲ್ಲಿ ಎಂಪ್ಲಾಯಿಗಳಾಗ್ಬೋದು, ವ್ಯಾಪಾರಸ್ಥರಾಗ್ಬೋದು, ರೈತರಾಗ್ಬೋದು, ಕಾಲೇಜಿಗೆ ಹೋಗೋರು ಎಲ್ಲರೂ ಒಕ್ಕೂರ್ಲಿಂದ ಒಂದು ಮನವಿ ಕೊಟ್ಟಿದ್ವಿ. ಆ ಮನವಿಗೆ ಸ್ಪಂದಿಸಿ ಇವತ್ತು ಸಿಂಧೂರ್ ಎಕ್ಸ್ಪ್ರೆಸ್ಸನ್ನು ದೊಡ್ಡ ಸಿಂಧನೂರು ಎಕ್ಸ್ ಸಿಂಧನೂರು ಎಕ್ಸ್ಪ್ರೆಸ್ಸನ್ನು ದೊಡ್ಡಬೆಲೆ ರೈಲ್ವೆ ನಿಲ್ದಾಣಕ್ಕೆ ಬೆಳಗ್ಗೆ ಆರೂವರೆ ಗಂಟೆಗೆ ನಿಲ್ದಾಣ ಇದೆ.
ಸಿಂಧನೂರು. ಹತ್ತು ಕಡೆಯಿಂದ ಸ್ಟಾಪ್ ಐತೆ.
ಹಂಗಾಗಿ ಮಾ ಮುಂಜಾಗ್ರತೆ ಯಾರು ನಾವು ಒಂದು ಕಂಪ್ನಿ ಕೆಲಸ ಹೋಗೋರು, ಕಾಲೇಜ್ಗೆ ಹೋಗೋರಿಗೆ ತುಂಬ ಅನುಕೂಲ ಆಗಿದೆ.
ಹತ್ತು ಕಡೆಯಿಂದ ಸ್ಟಾಪ್ ಐತಿ, ಇತ್ ಕಡೆಯಿಂದ ಇಲ್ಲ ಅಂತ ಹೇಳ್ಬೇಕಣ. ಇಲ್ಲ ಹೋಗಲ್ಲ, ಹೇಳ್ಬೇಕು ಕಣ.
ಇದರಿಂದ ಎಲ್ಲರೂ ಖುಷಿ ಪಡ್ತಾ ಇದ್ದೀವಿ. ಇವತ್ತು ಅದು ಮೊದಲನೇ ದಿವಸ ನಿಲ್ದಾಣದ ಟೈಮು.
ಏ ಬಂದ್ಬಿಡ್ತು.
ಬರೋದ್ನು ಅವಕಾಶ ಮಾಡಿಕೊಡಿ.
ಬರೋಂಥ ಆ ಕಡೆಯಿಂದ ಬರೋಂಥನು ಟ್ರೈನು ಇದು ದೊಡ್ಡಬೆಲೆ ಸ್ಟಾಪ್ ಕೊಡ್ತಾ, ಹಂಗಾಗಿ ತುಂಬ ಅನುಕೂಲ ಆಗಿದೆ ಇದನ್ನೆಲ್ಲ ನಮ್ಮ ಪ್ರಯಾಣಿಕರಿಗೆ.
ಸ್ಟಾಪ್ ಇದೆ.
ಇನ್ನೂ ಕೆಲವು ಮುಂದಿನ ದಿನಗಳಲ್ಲಿ ಇಲ್ಲೇನಾಗಿದೆ, ಕೆಲವು ಟ್ರೈನ್ಗಳು ಎಕ್ಸ್ಪ್ರೆಸ್ಗಳನ್ನ ಸ್ಟಾಪ್
ನೀವು ಮಾತಾಡ್ತೀರಾ?
ನಿಲುಗಡೆ ಮಾಡಬೇಕು.
ನಿಲುಗಡೆ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ಕೊತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಸೋಮಣ್ಣವರಾಗ್ಬೋದು, ಸಚಿವರು, ಇಲ್ಲ ಮುಖ್ಯ ರೈಲ್ವೆ ಸಚಿವರ ಅಧಿಕಾರಿಗಳಾಗ್ಬೋದು, ಡಿ ಆರ್ ಎಂ ಆಗ್ಬೋದು, ಎಲ್ಲರಿಗೂ ಒಂದು ಮತ್ತೆ ಒಂದು ಮನವಿ ಕೊಡ್ತೀವಿ. ನಮ್ಗೆ ಈ ಭಾಗದಲ್ಲಿ ಜನಸಾಂದ್ರತೆ ಸಿಕ್ಕಾಪಟ್ಟೆ ಬೆಳೀತಾ ಬಂದಿದೆ. ಹಂಗಾಗಿ ಎಲ್ಲರಿಗೂ ಅನುಕೂಲಕ್ಕೋಸ್ಕರ ಇಲ್ಲಿ ಸಂಚಾರ ಮಾಡ ಏನ್ ಬೆಂಗಳೂರು ತುಮಕೂರು ಸೆಂಟ್ರಲ್ ಇರೋಂಥ ದೊಡ್ಡಬೆಲೆಗೆ ಪ್ರತಿ ಎಕ್ಸ್ಪ್ರೆಸ್ಗಳು ಹದಿನಾಲ್ಕು ಹದಿನೈದು ಹಳ್ಳಿ ಸುತ್ತಳತೆ ಎಲ್ಲ ಜನಗಳು.
ಹದಿನೈದು ಹಳ್ಳಿ.
ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು. ಇವತ್ತಿಂದು ಕಾರ್ಯಕ್ರಮ ಏನಂದ್ರೆ, ನಮ್ಮ ದೊಡ್ಡಬೆಲೆ ರೈಲ್ವೆ ನಿಲ್ದಾಣದಲ್ಲಿ ಸಿಂಧನೂರು ಎಕ್ಸ್ಪ್ರೆಸ್ ನಿಲುಗಡೆ ಕಾರ್ಯಕ್ರಮ ಐತೆ.
ಜೋರ ಮಾತಾಡಣೆ.
ಈಗ ಟ್ರೈನ್ ಬರ್ತಾ ಇದೆ.
ನಮಗೆ ಇಲ್ಲಿ ಒಂದು ಹದಿನೈದು ಇಪ್ಪತ್ತು ಹಳ್ಳಿಲಿ ಯಾವುದೇ ಸಾರಿಗೆ ವ್ಯವಸ್ಥೆ ಕಡಿಮೆ ಇರೋದೇ ಸಹ ಒಂದೊಂದೇ ಬಸ್ ಬರ್ತವೆ. ಅದಕ್ಕೋಸ್ಕರ ಈ ಟ್ರೈನು ಬಡವರ ಟ್ರೈನು. ಬೆಂಗಳೂರಿಗೆ ಇಪ್ಪತ್ತು ರೂಪಾಯಿ ಇದ್ದರೆ ಹೋಗಿ ಬಂದು ಮನೆಗೆ ಬರ್ಬೋದು. ಆಮೇಲೆ ಕಾರ್ಮಿಕರಿಗೆ ಅನುಕೂಲ ಇದೆ, ಕಾಲೇಜ್ ಮಕ್ಕಳಿಗೆ ಅನುಕೂಲ ಇದೆ, ಪ್ರತಿಯೊಬ್ಬರು ವಿದ್ಯಾಭ್ಯಾಸಕ್ಕೆ ಇದು ಸೆಂಟ್ರು ಆದೇಶ ಬೆಂಗಳೂರು ತುಮಕೂರು ಸೆಂಟ್ರು ನಿಲ್ದಾಣ. ಹಂಗಾಗಿ ತುಮಕೂರಿಗೂ ವಿದ್ಯಾಭ್ಯಾಸಕ್ಕೆ ಹೋಗ್ಬೋದು, ಬೆಂಗಳೂರಿಗೂ ಹೋಗ್ಬೋದು. ಹಂಗಾಗಿ ಅನುಕೂಲ ಮಾಡಿಕೊಟ್ಟಿದ್ದು ಎಲ್ಲರೂ ಒಕ್ಕೂರಿನಿಂದ ಒಂದು ಮನವಿ ಕೊಟ್ಟಿದ್ವಿ, ಅದಕ್ಕೆ ಸ್ಪಂದಿಸಿ ಇವತ್ತು ಅದನ್ನು ಆದೇಶ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೆಲವು ಎಕ್ಸ್ಪ್ರೆಸ್ ಟ್ರೈನ್ಗಳನ್ನ ಇಲ್ಲಿ ನಿಲುಗಡೆ ಮಾಡಿಕೊಡ್ಬೇಕು ಅಂತ ಎಲ್ಲರೂ ಒಕ್ಕೂರಿನಿಂದ ಮನವಿ ಮಾಡ್ತಾ ಇದ್ದೀವಿ. ಪುರುಷೋತ್ತಮ, ದೊಡ್ಡಬೆಲೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು.